ಅವ್ರದೊಂದ ನಮ್ದೊಂದ ಎರಡು ಅದಾವ್ರಿ. ಈಗ ಅವ್ರೊಂದ್ ಬೇರೆ ಹೇಳಿದ್ರಿ, ನಮ್ದೊಂದ್ ನಾವ್ ಹೇಳಿದ್ವಿ, ಎರಡು ಭಾಗ ಅದ್ರಿ. ನಾವು ಲೈನ್ ಎಷ್ಟ್ ಕೊಡ್ತಿದ್ರಿ ಕಂಪಲ್ಸರಿ ಅಷ್ಟ್ ಕೊಡ್ರಿ, ಕೊಡ್ಬೇಕ್ರಿ, ಅದನ್ನ ಆರ್ಡರ್ ಮಾಡ್ರಿ ಅಂತ ಹೇಳಿ ಬಂದೀವ್ರಿ. ಅವ್ರು ನಾನು AC ಅವ್ರಿಗೆ ಹೇಳ್ತೀನಿ, ನಿಮ್ಮ ಅಭಿಪ್ರಾಯ ತಿಳಿಸ್ತೀನಿ, DC ಅವ್ರಿಗೆ ತಿಳಿಸ್ತೀನಿ, ಅದ್ ಮ್ಯಾಗಿಂದ ಅವ್ರಿಗೆ ಬಿಟ್ಟಿದ್ದ ಅಂತಾರೆ ಅವ್ರು. ಈಗ ನಮ್ದೇನ್ ಡಿಸಿಷನ್ ರೀ, ನೀವು ಕೊಟ್ರೆ ಒಟ್ಟ ಅದು ಯಥಾಸ್ಥಿತಿ ಕೊಡ್ರಿ ಲೈನ್ ರೀ. ಇಲ್ಲ ಅಂದ್ರೆ ಕೊಡ್ಬೇಡ್ರಿ. ನಾವು ನಾಳೆ
ಬಂದ್ ಮಾಡ್ರಿ.
ನೀವು ನಾಳೆ ಈಗ ಆಫೀಸ್ಗೆ ಇಲ್ಲೇ ಬಂದ್ಬಿಡುದ್ರಿ ಅಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಅದು ಹಿಂಗ ವಿಚಾರ.
ಬಂದ್ ಮಾಡಿಬಿಡ್ರಿ ಸರ್, ನಮ್ಮ ಇಡೀ ನಮ್ಮ ಹೊಲ ಲೈನ್ ಐತಲ್ಲ.
ನಾವು ಸ್ಟೇಷನ್ ಬಂದ್ ಮಾಡೋದು.
ಅಲ್ಲ, ಅದನ್ನ ನಾವು ಎಲ್ಲಿ ಮಾಡು ನೋಡ್ರಿ, ಸ್ಟೇಷನ್ ಬಂದ್ ಮಾಡೋದ್ರಿ ಮತ್ತೆ ಅಂದ್ರೆ ಬೆಂಕಿ ಹತ್ತದ್ರಲ್ಲ. ಈಗ ಅವ್ರ ಮುಟ್ಟು ನೀರು ಎಲ್ಲ ಬರ್ತದ್ರಿ.
ಮಾಡಿ, ಹೆಂಗ್ ಮಾಡ್ತೀರ ಮಾಡಿ. ಬಂದ್ ಮಾಡಿಸ್ಬಿಡಿ ಸರ್ ಕರೆಂಟ್.
ಅದು ನಿಮ್ಮ ಅಲ್ಲ ಇಲ್ಲ ಮಂದಿ ಭಾಳ ಇದೀರಿ. ಈಗ ಅಭಿಪ್ರಾಯ
ಮಾಡ್ಕೊಡಂತ ಹೇಳಿದ್ರಿ. ನೀರು ಮುಟ್ಟಿಸ್ತಾರೆ, ನೀರು ಮುಟ್ಟಿಸ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಏನೋ ಫೈನಾನ್ಸ್.
ಅಲ್ರಿ, ನೀರಲ್ಲಿ ತೆಳಗ್ ಹೋಗೈತ್ರಿ. ಕಾಮನ್ ಸೆನ್ಸ್ ಐತ್ರಿ ಅವ್ರಿಗೆಲ್ಲ. ನೀರ್ ತೆಳಗ್ ಹೋಗೈತೆ.
ನೀರು ಹೋಗ್ಬೇಕಂದ್ರಿ, ನೀರು ಮುಟ್ಟುಕೊಡ್ದ ನಮ್ಗೆ ಅಟ್ಲೀಸ್ಟ್ ಎಷ್ಟು ಅವರ್ಸ್ ಕೊಡ್ದ ಫೈನ್ ಮಾಡ್ಕೊಡಂತ ನಾ ಮೀಟಿಂಗ್ ಸಹ ಹೇಳಿದ್ದೀನಿ.
ಸಾಹೇಬ್ರ, ನಿಮ್ ಕಡೆ ಏನು ತಪ್ಪಿಲ್ರಿ, ನಾವ್ ನಿಮ್ಗೆ ಏನು ಅನ್ನಂಗಿಲ್ಲ.
ಅಂದ್ರೆ ಆಗಬಾರ್ದು ಉದ್ದೇಶವಾಗಿ ನಾನು ನಿನ್ನ ಮಂಡ್ಯ ಮೀಟಿಂಗ್.
ನಿಮ್ ಕಡೆ ಏನು ತಪ್ಪಿಲ್ರಿ. ಅವ್ರು ಹೆಂಗ್ ಕಡಿಮೆ ಮಾಡಿದ್ರು ನಾವು ಬರಾರ ಸರ್, ತನಿಖೆ ಆಗುದೇ.
ಸರ್, ಇದು ಇವತ್ತು ನಮ್ಗೆ ನಂಬರ್ ಫೋರ್ ಫೈಲ್ ಮಾಡ್ರಿ ಸರ್ ಅಂತ ಹೇಳಿ, ನೀರು ಮುಟ್ತಾಳ್ರಿ, ನೀವು ಯಾಕೆ ಗರ್ಭಿಣಿ ಮಾಡತ್ತಾರ ಅಂತ ಅಂದ್ರಿ.
ಇಲ್ರಿ, ಅವ್ರ ವಿಚಾರ ಏನ್ರಿ, ನೀರ ಒಟ್ಟು ಕುಡಿಯಾಕ ನೀರ್ ಬೇಕು, ಇದನ್ನ ಹೊಲಕ್ಕೆ ಹಾಕಿ ಸಹಾಯ ಮಾಡ್ತಾರೋ, ಕರೆಂಟ್ ಕಡಿಮೆ ಕೊಡ್ಬೇಕಂತ ಉದ್ದೇಶ ಮಾಡ್ಯಾರ ಅವ್ರು. ಅದು ಈಗ ನೀರ್ ಸರ್ 8 ದಿವಸ ಆತ್ರಿ. ಅದು ಈ ದನ ಸರಿ ಕುಡಿಯಂಗಿಲ್ಲ ನೀರ್, ಅದನ್ನ 8 ದಿವಸ ಆತ ಸರ್.
8 ದಿವಸ.
ಹಂಗೂ ಐತಿ ಪರಿಸ್ಥಿತಿ ಅದು.
ಇನ್ನೊಂದು ಏನು ಉದ್ದೇಶ ರೀ, ಅದೇ ನೀರಿತ್ತ ಅಂದ್ರೆ ಸ್ವಲ್ಪ ಊರುಗಳಾಗ ಬೋರಿಗೆ ಸ್ವಲ್ಪ ನೀರು ಸೋಸಿದಾಗ
ಅದೆಲ್ಲ ಹೇಳ್ಬೇಡ್ರಿ.
ಬೋರ್ ಅಂದ್ರ ಊರಾನ ಊರಿಗೆ ಏನ್ ಸಪ್ಲೈ ಇರುತ್ತೆ, ಆ ಬೋರಿಗೆ ಅನುಕೂಲ ಆಗ್ತದೆ ಉದ್ದೇಶ.
ಏನ್ ಆಗುದಿಲ್ರಿ. ನೀವು ಒಂದವ್ರು ಮಾತಾಡಿದ್ರೆ
ಈಗ
ಜೋರಿ ನೀವು ಊರ್ ಮಂದಿ ಎಲ್ಲ ನಮ್ಗೆ ಹೇಳ್ಬೇಡ್ರಿ.
ಈಗ ಅವ್ರಿಗೂ ಕೊಡ್ರಿ.
ನಮ್ಗೆ
ಇವತ್ತು
ಯಾರಿಗೂ ಇಲ್ಲ ಅಂದ್ರೆ ನಮ್ಮನೆ ಏನಾಗ್ತದೆ ಅಂದ್ರೆ
ಅಲ್ಲಿ ವಜನ್ ಏನ್ ಸಂಬಂಧ ರೀ?
ಅವ್ರಿಗೆ ಕೊಡ್ರಿ, ನಮಗೆ ಕೊಡ್ರಿ.
ಈಗ 7 ತಾಸು ಒಟ್ಟು ಕೊಡ್ರಿ ಈಗ ನಮಗ.
ಈಗ ಪೂರ ಬಂದ್ ಮಾಡಿ.
ಎಲ್ಲ ಹಳ್ಳಿಗೆ 7 ತಾಸು ಕೊಡ್ಲಿ.
ಬಂದ್ ಮಾಡಿ.
ಅಲ್ಲೇ ಕುಂದ್ರ ಮನ್ಯಾಗ ಐತಿ. ನಮ್ಮ ನಾವ ಮಾಡ್ಕೋಬೇಕು.
ಹಾ, ನಮ್ಮ ಮನೆ ನಾವು.
ಅವ್ರೊಟ್ಟಿಗೆ ಯಾರು
ಅಲ್ಲಿ ನಮ್ಗೆ ಅಚ್ಚುಕಟ್ಟು ಪ್ರದೇಶ, ನೀರು ನೋಡ್ರಿ, ನೀರು ತರೋ ಎಬಿಲಿಟಿ ಇಲ್ಲ.
ಸರಿ, ಮನೆ ಕೊಟ್ಟಾಗ ನೀರ್ ಬಿಟ್ಟಾನ್ರಿ ಇವ.
ಅಲ್ಲ, ನಮ್ಮನ್ನ ಹೊಳದಂಡಿ ಅವ್ರು ಕರಿಬೇಕು ಬ್ಯಾಡ್ರಿ ಅವ್ರು.
ಕೇಳ್ಬೇಕು ಬೇಡ ನಾವು.
ಹೊಳಿ ನೀರಿನವ್ರು.
ಇವತ್ತು ಮೇಲೆ ಕರೆದ್ರಿ, ಅವ್ರ ಹತ್ರ ಕರೆದ್ರಿ ಇವ್ರು.
ನಾವ್ ನೀವ್ ಹೇಳಿದ್ರ ಮೇಲೆ ಅಟ್ರು ಫೋನ್ಯಾಗ ಅಟ್ರು ಹೋಗಿದ್ರು ನಾವು ನಮ್ಗೆ ಕರ್ದಿಲ್ಲ ಅವ್ರು ತರ್ತಿದ್ರು.
ನಾವು ಲೈನ್ ಬಂದಾರ ನಾವು.
ನಾವು ಭೇಟಿ ಹೋಗಿದ್ರಿ ಇದೆ ಈ ಸಪ್ಲೈ ಹಂಗ ಕೇಳಕ್ ಸಲ ಹೋಗಿದ್ರು ಹೋದಾಗ ಅವರು ಇಲ್ಲ ಇವತ್ತು ನಾ ಮೀಟಿಂಗ್ ಕರೆದಂತ ಮತ್ತೆ ಅಂದ್ರೆ ಮತ್ತೆ ಕರೆದಿತ್ತು ಅಂದ್ಮೇಲೆ
ಯಾರು ಕರ್ದಾರ?
ಕರೆದ್ರೆ ಅವ್ರು ಫೋನ್
ಕೇಳ್ರಿ, ಯಾರೋ ಒಬ್ರಿಗೆ ಫೋನ್ ಮಾಡಿ ಕೇಳ್ರಿ.
ಸಲಾಗೆ ವಿಚಾರ ಮಾಡ್ತಾರೆ ಅಂದ್ರೆ ಹೊಡೆದಿರ ಅಂದ್ರೆ ರೈತರು ಕರೀತಾರೆ ಸಲ ನಾವು
ಯಾರು ಕರ್ದಾರ ಕೇಳ್ರಿ, ನಾವು
ಹೊಳಿದಂಡಿಯವ್ರು ಕರ್ದಿಲ್ರಿ ಅವ್ರು. ಆ ಸಿರೋಳ ಭಾಗದವ್ರು ಬಂದು ಹೇಳಿ ಹೋಗ್ಬಿಟ್ರು.
ಅವ್ರಿಗೆ ಅವ್ರದ್ದು ನೀರು ಬೋರ್ ಸಾಕು.
ಇಲ್ಲ, ಅದು
ನಮಗೆ ಬೋರ್ ಬೇಕಾಗೇ ಇಲ್ಲ.
ಸರ, ಅವ್ರು ಬೋರ್ದವ್ರಿ. ಬಾಯಿ ಬಸ್ ನೀರ್ ಬರ್ತೈತ್ರಿ. 2 ತಾಸು ಕೊಟ್ರು ನಡಿತೈತ್ರಿ, 1 ತಾಸು ಕೊಟ್ರು ನಡಿತೈತ್ರಿ, 3 ತಾಸು ಕೊಟ್ರು ನಡಿತೈತ್ರಿ ಅವ್ರು.
ಅದ್ರ ಮೇಲೆ ಅವ್ರು ಭಾಳ
ಅದ್ರ ಮೇಲೆ ಅವ್ರು ಬದುಕ್ತಾರ್ರಿ. ಅವ್ರ ಹೊಲ್ದಾಗ ನೀರ್ರಿ. ನಮ್ಮ ಎರಡೆರಡು ತಾಸು ಬರೀ ಪೈಪ್ ತುಂಬಾಕ್ ಹೋಗತ್ರಿ. ಹೋಗಿ ಹೊಲ ಮುಟ್ಟುದಿಲ್ರಿ ಲೈನ್. ಏನ್ ಮಾಡೋದ್ರಿ ನಾವು? 2 ತಾಸು ಲೈನ್ ತಗೊಂಡ್ ಏನ್ ಮಾಡೋದು ಹೇಳ್ರಿ?
ಸರ್, ನಾವು ಇನ್ನೂ 20 TMC ನೀರ್ ಐತಲ್ರಿ, ಕೆನಾಲ್ ಕೆನಾಲ್ ಕೊಡ್ರಿ. ನಮ್ಮ 1.2 TMC ಎಷ್ಟ ಬಿಟ್ಟಾರ. ನಮಗ 5 TMC, ಇನ್ನೂ 1.2 TMC ನೀರ್ ತರೋ ಎಬಿಲಿಟಿ ಇಲ್ಲ. ಏನ್ರಿ? ನಮಗೆ ಈ
ನೀವು ಎದಕ್ ಸಂಬಂಧ ಅಂತ ಎಲ್ಲಾನು ನಿಮ್ಗೆ ಹೇಳಿದ್ರು, ನೀವೇನ್ ಮಾಡೋದು?
ಈಗ ನೀವು ಕರೆಂಟ್ ಕೊಡ್ರಿ, ಕರೆಂಟ್ ಕೊಡ್ರಿ.
ಈಗ ಅವ್ರಿಗೆ ಏನ್ ಡಿಸಿಷನ್ ಹೇಳ್ರಿ? ನೀವು ಮುಂಜಾನೆ ಇವತ್ತು ಲೈನ್ ಸರಿಯಾಗಿ ಕೊಡದಿದ್ರೆ ಮುಂಜಾನೆ 10 ಗಂಟೆ ಸ್ಟೇಷನ್, ಇಡೀ ಸ್ಟೇಷನ್ ಬಂದ್. ನಾವ್ ಹೇಳುವ ನೋಡಿ ನಡ್ರಿ.